ಏ ಗುಮ್ಮಡು ಗುಮ್ಮು, ಏ ಗುಮ್ಮಿ, ಬಾ ಬಾ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಗುರುವಾರ ಸಂಜೆ ಒಂದು 5:45 ಆಗ್ತಾಯಿದೆ. ನಾನು ಕೆಳಗಡೆ ಕುತ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೆಳಗಡೆ ಸೀರೆಗಳೆಲ್ಲ ಇಟ್ಟಿದ್ದೀನಿ. ನಾನು ತೋರಿಸಿದ್ದೆ ನಿಮಗೆ ಒಂದು ಸರಿ. ಅದರಲ್ಲಿ ಒಂದೆರಡು ಸೀರೆ ಆನ್ಲೈನ್ ಸೀರೆಗಳಿತ್ತು, ಅದನ್ನು ಎತ್ಕೊಳ್ಳೋಣ ಅಂತೇಳಿ ಇಲ್ಲಿ ಕೂತಿದ್ದೀನಿ. ನನಗೆ ಬೇರೆ ಪ್ಲೇಸೇ ಇಲ್ಲ ಇಡೋದಕ್ಕೆ. ನಮ್ಮ ಪುಟ್ಟೆ ಇವಾಗ ಬಂದಿದ್ರಲ್ಲ ಹೋದ ವಾರ, ಅವಾಗ ಹೇಳ್ತಾಯಿದ್ರು ಸೀರೆ ಎಲ್ಲ ಗಾಳಿ ಆಡಬೇಕು, ಎಲ್ಲನ ಯಾಕೆ ಆ ಥರ ತುಂಬಿಟ್ಟಿದ್ಯಾ ಅಂತ. ನನಗೆ ಜಾಗ ಇಲ್ಲ, ಎಲ್ಲಿ ತುಂಬಿಡಲಿ? ಮಾಮನಿಗೆ ಡೈಲಿ ಆಫೀಸ್ಗೆ ಹೋಗಬೇಕು, ಅವ್ರ ಬಟ್ಟೆ ಮೇಯ್ನು, ನಂದೆಲ್ಲ ಏನು ಯಾವತ್ತೂ ಒಂದಿನ ಯೂಸ್ ಮಾಡೋದಲ್ವ, ಅದಕ್ಕೆ ಎಲ್ಲ ತುಂಬಿ ತುಂಬಿ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಅದಕ್ಕೆ ಹಂಗಂತ ಇದ್ರು. ಇವಾಗ ನೋಡಿ, ಇದರಲ್ಲಿ ಒಂದು ಸೀರೆ ಇದೆ, ಒಂದೆರಡು. ಇವಾಗ ಬೆಳಿಗ್ಗೆ ಒಂದು ಆನ್ಲೈನಲ್ಲಿ ಸೀರೆ ಬಂತಲ್ಲ, ಅದು ಇದು ಎಲ್ಲಪ್ಪ, ಅದು ಸೀರೆ ಇಲ್ಲೇ ಇಟ್ಟಿಲ್ಲ, ಎಲ್ಲಿಟ್ಟೆ? ಹೀಗೆ ಸೀರೆ ಎಲ್ಲೆಲ್ಲ ಇಟ್ಬಿಟ್ಟು ಇಲ್ಲೆಲ್ಲ ಹುಡ್ಕೋದು, ಎಲ್ಲಿಟ್ಟೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದೇ ಬ್ಲೌಸಿಗೆ ಕೊಡ್ತೀನಿ, ಕರೆಕ್ಟಾಗಿದೆ. ಒಂಥರ ಸ್ಮೆಲ್ಲು, ಈ ಥರ ಎಲ್ಲ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಒಂಥರ ಸ್ಮೆಲ್ ಬರುತ್ತೆ ಬಟ್ಟೆಗೆ. ಸೀರೆ ಇಲ್ಲೇ ಇಟ್ಟಿದ್ದೀನಿ ಅಂದ್ಕೊಂಡೆ, ನೋಡಿದರೆ ಅಲ್ಲಿ ಸಿಗ್ತಾ ಇಲ್ಲ. ಬೀರು ಎಲ್ಲ ಇಟ್ಟಿರ್ತೀನಿ ಅನಿಸುತ್ತೆ, ನೋಡೋಣ. ಕರೆಕ್ಟ್, ಇಲ್ಲಿ ಇಟ್ಬಿಟ್ಟು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಏನೋ ಹುಡುಕ್ತಾ ಇದೆ, ಕವರೆಲ್ಲ ಸೌಂಡ್ ಮಾಡ್ತಾ ಇದೆ. ನೋಡಿ, ಸೊಳ್ಳೆಗಳೆಲ್ಲ ಕಚ್ಚಿ ನನ್ನ ಮುಖದಲ್ಲಿ ಪಿಂಪಲ್ಸ್ ಬರಲ್ಲ, ಈ ಥರ ಸೊಳ್ಳೆಗಳು ಕಚ್ಚಿರೋದು. ಮಾರ್ಕೆಲ್ಲ ಈ ಥರ ಗುಳ್ಳೆ ಆಗುತ್ತೆ, ಈ ಥರ ದಪ್ಪ ದಪ್ಪ. ಅದು ಒಂದು ಎರಡು ದಿನ 3 ದಿನದಲ್ಲೂ ಹೋಗಲ್ಲ, ಒಂದು 4 ದಿನನಾದರೂ ಬೇಕು, ಆ ಥರ ಆಗುತ್ತೆ. ಇಲ್ಲೂ ಅಷ್ಟೆ, ಇದು ನೋಡಿ, ಅದ್ರ ಮೇಲೆ ಇನ್ನೂ ಒಂದು ಕಚ್ಚಿದೆ. ಹಾಗೆ ನಾನು ಇನ್ನೊಂದು ಸೀರೆ ತರಿಸಿದೆ ಆನ್ಲೈನಲ್ಲಿ, ಅದು ತೋರಿಸಿಲ್ಲ, ಅದನ್ನು ಕೂಡ ತೋರಿಸ್ತೀನಿ. ಒಟ್ಟಿಗೆ ಅದು ಇದು ಎಲ್ಲ ಸೇರಿ 3 ಸೀರೆ ಆಗುತ್ತೆ. ಎಲ್ಲ ಕೊಟ್ಬಿಟ್ಟು ಆಂಟಿಗೆ ಸ್ವಲ್ಪ ಹೊತ್ತು ಆಂಟಿ ಜೊತೆ ಹರಟೆ ಹೊಡ್ಕೊಂಡು ಕೂತಿದ್ದು. ಆಂಟಿಗೂ ಯಾರೂ ಇಲ್ಲ, ಕಾರ್ತಿಕ್ ಇದಕ್ಕೆ ಹೋದ ಆಫೀಸಿಗೆ.
ಈಗ ಆಂಟಿ ನಾನೇ, ಈಗ ಅಮ್ಮನ ಮಾಮ ಬರೋದು ಲೇಟು. ಇಬ್ಬರು 1 ಅವರ್ 2 ಅವರ್ ಮಾತಾಡಿಕೊಂಡು ಆಮೇಲೆ ಬರ್ತೀನಿ. ಓಕೆ, ಈ ಸೀರೆ ತೋರಿಸ್ತೀನಿ ನಾನು ನಿಮಗೆ. ಇದಂತೂ ತುಂಬ ಚೆನ್ನಾಗಿದೆ. ಇದಕ್ಕೆ ಎಷ್ಟು ಕೊಟ್ಟಿದ್ದು ಗೊತ್ತಾ ನಾನು? 270 ರೂಪಾಯಿನ ಅಥವಾ 280 ರೂಪಾಯಿನ ಏನೋ ಕೊಟ್ಟಿದ್ದು. ಇಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆ. ಇದು ತೋರಿಸಿದ್ದೀನಿ ನಾನು ನಿಮಗೆ. ಇದು ಒಂಥರ ಏನೋ ಡಿಫ್ರೆಂಟ್ ಆಗಿದೆ. ಇದು ಬೆಳಿಗ್ಗೆ ಟೈಮ್ ಹಾಕೋದಕ್ಕಿಂತ, ಹೇ ಗೊಂಬೆ, ಬೆಳಿಗ್ಗೆ ಟೈಮ್ ಹಾಕೋದಕ್ಕಿಂತ ರಾತ್ರಿ ಟೈಮ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಶೈನಿಂಗ್ ಶೈನಿಂಗ್ ಥರ ನೋಡ್ತಾ ಇರ್ಬೋದು ನೋಡಿ, ಶೈನಿಂಗ್ ಶೈನಿಂಗ್ ಥರ ಇದೆ. ಆ ಬೆಕ್ಕೇನು ಮಾಡುತ್ತೆ, ಇಲ್ಲಿ ಮಂಚದ ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ ಸೂಟ್ ಕೇಸ್ ಎಲ್ಲ ಇಟ್ಟಿದ್ದೀನಲ್ಲ, ಅದ್ರ ಮೇಲೆ ಹೋಗ್ಬಿಟ್ಟು ಮಲಗೋದು. ನನಗೆ ಮಲಗಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಅಲ್ಲೇನಾದರೂ ಗಲೀಜು ಮಾಡಿಬಿಡುತ್ತೇನೋ ಅಂತ ಭಯ ಅಷ್ಟೆ. ಅದಕ್ಕೆ ನಾನು ಯಾವಾಗಲೂ ಬೆಡ್ರೂಮ್ ಡೋರ್ನ ಯಾವಾಗಲೂ ಕ್ಲೋಸ್ ಮಾಡಿರ್ತೀನಿ. ಕಿಚನ್ದು ಅಲ್ಲೇನು ಹೋಗಲ್ಲ, ಹೋದ್ರೆ ಅಲ್ಲಿ ಮ್ಯಾಟ್ ಮೇಲೆ ಮಲ್ಕೊಡುತ್ತೆ ಅಷ್ಟೇ. ಇಲ್ಲಿ ಬಂದರೆ ಇಲ್ಲಿ ಕೆಳಗಡೆ ಸುಮಾರು ಅದಿದು ಬ್ಯಾಗ್ ಎಲ್ಲ ಇದೆಯಲ್ಲ, ಅದ್ರ ಮೇಲೆ ಹೋಗಿ ನಿದ್ದೆ ಮಾಡೋದು. ನಿದ್ದೆ ಮಾಡ್ತಾ ಏನಾದರೂ ಟಾಯ್ಲೆಟ್ ಎಲ್ಲ ಮಾಡಿಬಿಟ್ರೆ ಏನು ಮಾಡೋದು ಭಯ, ಅದಕ್ಕೆ ಕ್ಲೋಸ್ ಮಾಡ್ಕೊಂಡಿರ್ತೀನಿ. ಓಕೆ, ಇದು ಫುಲ್ ಸ್ಯಾರಿ ತೋರಿಸ್ತೀನಿ ಬನ್ನಿ. ಫುಲ್ ಸ್ಯಾರಿ ಅದೇ ಥರನೇ ಇರೋದು, ಆದರೆ ನೋಡೋಕ್ಕೆ ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಓಕೆ, 200 ಎಷ್ಟು 80 ರೂಪಾಯಿನ ಏನೋ ಕೊಟ್ಟಿದ್ದು, 270 270. ತುಂಬಾ ಚೆನ್ನಾಗಿದೆ. ನನಗೆ ತೋರಿಸೋದಕ್ಕಿಂತ ಅದು ಮಡ್ಚಿಡೋದೇ ದೊಡ್ಡ ಕಷ್ಟ ಅನಿಸುತ್ತೆ. ಅದಕ್ಕೆ ನಾನು ಸುಮಾರು ದಿನ ಆಯಿತು ಅದು ಬಂದೇ, ಒಂದು 15 ಡೇಸ್ ಮೇಲಾಯಿತು, ನಾನು ತೋರಿಸಿಲ್ಲ, ಮರ್ತು ಬಿಟ್ಟಿದ್ದೀನಿ. ನಮ್ಮ ಮೈನಂಗೆ ತೋರಿಸಿದ್ದೆ ಆನ್ಲೈನಲ್ಲಿ, ಅವಳು ನನ್ನ ಹತ್ರನೂ ಇದೆ ಅಂತ ಹೇಳಿದ್ಲು. ನೋಡಿ, ಫುಲ್ ಸ್ಯಾರಿ ಬಂದು ಈ ಥರ ನೈಟ್ ಟೈಮ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಶೈನಿಂಗ್ ಶೈನಿಂಗ್ ಥರ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ, ಶೈನಿಂಗ್ ಶೈನಿಂಗ್ ಥರ ಇದೆ. ಮತ್ತು ಹೀಗೆ ನೋಡಿ, ಹಾಗೆ ಕಲ್ಲ ಸ್ವಲ್ಪ ಬ್ಲಾಕ್ ಆಗ್ತಾ ಬರ್ತಾ ಇದೆ ನೋಡಿ. ಇಲ್ಲಿ ಫುಲ್ ಸಿಲ್ವರ್ ಥರ ಇತ್ತು, ಇಲ್ಲಿ ನೋಡಿ ಸ್ವಲ್ಪ ಬ್ಲಾಕ್, ಅಂದರೆ ಸ್ವಲ್ಪ ಗ್ರೇ ಥರ ಹಾಗೆ ಬರ್ತಾ ಬರ್ತಾ ನೋಡಿ ಕಲರ್ ಹಾಗೆ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗೆ ಫುಲ್ ಈಗ ಬಂದರೆ ಫುಲ್ ಕೆಳಗಡೆ ಫುಲ್ಲು ಹೀಗಿದೆ ಸ್ಯಾರಿ, ಕಾಣಿಸ್ತಾ ಇದೆಯಾ? ಬ್ಲಾಕ್ ಮತ್ತು ಈ ಥರ ಶೈನಿಂಗ್ ಥರ. ಓಕೆ, ಚೆನ್ನಾಗಿದೆ ಅನ್ನಿಸ್ತು ನನಗೆ. ಈ ಥರ ಎಲ್ಲ ಹಾಕ್ಕೊಳ್ಳೋದಿರಿ. ಇದು ಸಿಲ್ವರ್ ಬರಲ್ಲ, ಗ್ರೇ ಬರುತ್ತೆ. ಸಾರಿ, ನಾನು ಸುಳ್ಳು ತಪ್ಪು ಹೇಳ್ಬಿಟ್ಟೆ, ಸುಳ್ಳೆಲ್ಲ ತಪ್ಪು ಹೇಳ್ಬಿಟ್ಟೆ.
ನೋಡಿ, ಈ ಥರ ಬರುತ್ತೆ. ನೋಡಿ, ಕಾಣಿಸ್ತಿದ್ಯಾ? ಇಲ್ಲೆಲ್ಲ ಗ್ರೇ, ಇಲ್ಲಿ ಸ್ವಲ್ಪ ಲೈಟು, ಇದು ಡಾರ್ಕ್ ಡಾರ್ಕ್ ಆಗಿ ಇದು ಬ್ಲ್ಯಾಕ್ ಆಗುತ್ತೆ. ಓಕೆ, ಮತ್ತು ಫುಲ್ ಬ್ಲ್ಯಾಕ್. ಇದಕ್ಕೆ ಬ್ಲ್ಯಾಕ್ ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬ್ಲ್ಯಾಕ್ ಬ್ಲೌಸ್ ತಗೋಬೇಕು ಅಂದ್ಕೊಂಡಿದ್ದೀನಿ. ನೈಟ್ ಟೈಮು ಈ ಥರ ಪೂಜೆ ದೇವಸ್ಥಾನಕ್ಕೆಲ್ಲ ಹೋದರೆ ತುಂಬ ಚೆನ್ನಾಗಿದೆ. ಡೇ ಟೈಮು ಹಾಕ್ಕೋಬೋದು, ಆದರೆ ನೈಟ್ ಟೈಮ್ ಹಾಕ್ಕೊಂಡ್ರೆ ಒಂಥರ ಶೈನಿಂಗ್ ಥರ ಇದೆ ಅಂತೇಳಿ ಅಷ್ಟೆ. ಓಕೆ, ನೋಡಿದ್ರ ನನಗೆ ಸೀರೆ ಪಿನ್ನೆಲ್ಲ ಮಾಡೋಕ್ಕೆ ಬರಲ್ಲ. ಈ ಸೀರೆನ ಯಾವಾಗಲಾದರೂ ಉಟ್ಕೊಂಡಾಗ ನಿಮಗೆ ತೋರಿಸ್ತೀನಿ. ಓಕೆ, ಈಗೆಲ್ಲ ತೋರಿಸಿದ್ರೆ ಏನೋ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನೀಟಾಗಿ ಬ್ಲೌಸ್ ಹಾಕ್ಕೊಂಡು ನೀಟಾಗಿ ಸೀರೆ ಉಟ್ಕೊಂಡು ತೋರಿಸಿದ್ರೆ ನೀಟಾಗಿ ಕಾಣಿಸುತ್ತೆ. ಓಕೆ, ನೈಟಿ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಾ? ಕಾಣಿಸೋದು ಈ ಥರ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಟೈಮ್ ಬಂದು 6 ಗಂಟೆ ಆಗ್ತಾಯಿದೆ. ಆಂಟಿ ಮನೆಗೆ ಹೋಗ್ತೀನಿ ನಾನು. ಬಾಯ್, ನೆಕ್ಸ್ಟ್ ಸಿಗೋಣ. ನಾಳೆ ಸಿಗ್ತೀನಿ, ಇಲ್ಲಾಂದರೆ ಸಂಜೆ ಏನಾದರೂ ವೀಡಿಯೋಸ್ ಮಾಡುವಂಥದ್ದಿದ್ರೆ ತೋರಿಸ್ತೀನಿ, ಇಲ್ಲಾಂದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಫ್ರೈಡೆ. ತಿಂಡಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಹಡ್ಲಕಾಯ್ದು ಏನು ಹೇಳ್ತೀವಿ ನಾವು ಅಂದರೆ ಬಜ್ಜಿ ಅಂತ ಹೇಳ್ತೀವಿ. ಅಂದರೆ ಬಜ್ಜಿ ಅಂದರೆ ಬಜ್ಜಿ ಬೋಂಡ ಥರ ಅಲ್ಲ, ಇದನ್ನು ಕಟ್ ಮಾಡಿ ಒಂದು ಸಾಂಬಾರು ಥರ ಮಾಡ್ತೀವಿ. ಸ್ವಲ್ಪ ಗ್ರೇವಿ ಗ್ರೇವಿ ಥರ ಇರುತ್ತೆ. ಇದು ತುಂಬ ದಿನ ಆಯಿತು ತಂದು, ಅದಕ್ಕೆ ಗ್ರೇವಿ ಥರ ಮಾಡಿದ್ರೆ ಏನಾಗುತ್ತೆ, ನನಗೆ ಎರಡು ಥರನೂ ಆಗಬೇಕು. ಒಂದು ಇವಾಗ ತಿಂಡಿಗೂ ಆಗಬೇಕು, ಚಪಾತಿಗೆ ಒಂದು ಗ್ರೇವಿ, ಹಾಗೆ ಸ್ವಲ್ಪ ಮೊಸಪ್ಪು ಕೂಡ ಇದೆ, ಮತ್ತು ನೈಟಿಗೆ ಏನಾದರೂ ಸ್ವಲ್ಪ ಸಾಂಬಾರು ಥರನೂ ಆಗಬೇಕು, ಎರಡು ಥರನೂ ಆಗಬೇಕು. ಮುದ್ದೆ ರೈಸು ತಿನ್ನೋ ಥರನೂ ಇರಬೇಕು, ಚಪಾತಿಗೂ ಆಗಬೇಕು, ಆ ಥರ. ಅದಕ್ಕೆ ನಾನು ಒಂದು ಅಡ್ಲಕಾಯಿ ಇತ್ತಲ್ಲ, ಅದಕ್ಕೆ ಅಡ್ಲಕಾಯಿ ಹಾಕಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಚಪಾತಿ ಹಿಟ್ಟೆಲ್ಲ ಕಲಸಿದ್ದೀನಿ. ಇವಾಗ ಸ್ವಲ್ಪ ಮಾಲ್ಟೆಲ್ಲ ಕುಡಿದ್ಬಿಟ್ಟು ಆಮೇಲೆ ಇದು ಪ್ರಿಪೇರ್ ಮಾಡ್ತೀನಿ, ಇದಕ್ಕೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಅಡ್ಲಕಾಯಿ ತೊಗೊಂಡಿದ್ದೀನಿ, ಸಾಕು. ಹಾಗೆ ಸೀಗಡಿ ಹಾಕಬೇಕು. ಸೀಗಡಿ ತುಂಬ ಏನು ಹಾಕ್ಬಾರ್ದು, ಸ್ವಲ್ಪ ಹಾಕಿದರೆ ಸಾಕು. ಇದು ಕ್ಲೀನ್ ಮಾಡಿಲ್ಲ, ಅದಕ್ಕೆ ಇಷ್ಟು ಕಾಣಿಸ್ತಾ ಇದೆ. ಮತ್ತು ತೊಳಿಬೇಕಾದ್ರೆ ಒಂದಷ್ಟು ಹೋಗ್ಬಿಡುತ್ತೆ, ಉರಿಬೇಕಾದ್ರೆ ಒಂದಷ್ಟು ಹೋಗುತ್ತೆ, ಅದರಿಂದ ಇಷ್ಟು ತೊಗೊಂಡಿದ್ದೀನಿ. ತುಂಬ ಸಣ್ಣ ಸೀಗಡಿ, ಇದನ್ನು ಕೆಂಪು ಸೀಗಡಿ ಅಂತ ಹೇಳ್ತೀವಿ.
ಇದು ನಮ್ಮ ಕಡೆ ಅಷ್ಟೇ, ಮಳವಳ್ಳಿಯಲ್ಲಷ್ಟೇ ಸಿಗೋದು. ನಾವು ಊರಿಗೆ ಹೋದಾಗೆಲ್ಲ ಇದನ್ನು ತಗೊಬಂದು ಇಟ್ಕೋತೀವಿ. ಮೋಹನ್ ಮಾಮನಿಗೆ ತುಂಬ ಇಷ್ಟ, ನನಗೆ ಅಷ್ಟೊಂದೇನು ಇಷ್ಟ ಆಗಲ್ಲ, ಅವ್ರಿಗೆ ತುಂಬ ಇಷ್ಟ ಅಂತೇಳಿ ಅವ್ರು ತಂದು ಇಟ್ಕೋತಾರೆ. ಅವ್ರಿಗೆ ಇದಲ್ಲ, ಕರ್ಮೀನು ಅಷ್ಟೇ ತುಂಬ ಇಷ್ಟ, ಕರ್ಮೀನು, ಸಿಗಡಿ. ನಾನು ಮೊದಲು ತಿಂತಿದ್ದೆ, ಇತ್ತೀಚೆಗಷ್ಟು ತಿನ್ನಲ್ಲ ಅಷ್ಟು. ಹಾಗೆ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ನೆನೆಸಿದ್ದೀನಿ ಇವಾಗ, ಅದು ನೆನಿಬೇಕು. ಕಡಲೆಬೇಳೆ ಇಲ್ಲ ಅಂದರೆ ನೀವು ಬೇಕಾದರೆ ಕಡಲೆಕಾಳು ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೋಬೋದು. ಆದರೆ ಕಡಲೆಬೇಳೆ ಹಾಕಿದರೆ ಚೆನ್ನಾಗಿರುತ್ತೆ ನೋಡಿ. ಇವಾಗ ನೆನೆಯೋಕೆ ಇಟ್ಟಿದ್ದೀನಿ ನಾನು. ಇದೆಲ್ಲ ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡೋದ್ರೊಳಗಡೆ ಇದು ಚೆನ್ನಾಗಿ ನೆಂದಿರುತ್ತೆ. ಮತ್ತು ಇದು ಕೂಡ ಕ್ಲೀನ್ ಮಾಡಬೇಕು. ಇದರಲ್ಲಿ ತುಂಬ ಗಲೀಜಿರುತ್ತೆ, ನಿಮಗೆ ಕಾಣಿಸ್ತಾ ಇರ್ಬೋದು, ಕಪ್ಪಗೆಲ್ಲ ಕಾಣಿಸ್ತಿದೆಯಲ್ಲ, ಅದೆಲ್ಲ ಗಲೀಜು. ಅದನ್ನೆಲ್ಲ ಕ್ಲೀನ್ ಮಾಡೋದ್ರೊಳಗೆ ಇದೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಆಮೇಲೆ ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ನೋಡಿ ಎಷ್ಟು ಮುಸೊಪ್ಪಿದೆ, ಸಾಕಾಗಲ್ಲ ಇವತ್ತಿಗೆ. ಅದಕ್ಕೆ ಇದ್ರ ಜೊತೆ ಇದು ಗ್ರೇವಿ. ಹಾಗೆ ಇದು ಬಂದು ನೋಡಿ ಚಪಾತಿ ಹಿಟ್ಟು, ಮಧ್ಯಾಹ್ನಕ್ಕೂ ಒಂದೆರಡು ಚಪಾತಿ ಆಗೋ ಥರನೇ ಮಾಡಿದ್ದೀನಿ. ಓಕೆ, ಆಮೇಲೆ ಸಿಗ್ತೀನಿ. ಸೀಗಡಿನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಅದನ್ನು ಹುರಿದು ಇವಾಗ ತೊಳೆದು ಇಟ್ಕೊಂಡಿದ್ದೀನಿ. ಅಂದರೆ ಅದರಲ್ಲಿ ಸ್ವಲ್ಪ ಮರಳು ಮರಳು ಥರ ಸಣ್ಣ ಸಣ್ಣ ಮರಳು ಆ ಥರ ಇರುತ್ತೆ. ಅದರಿಂದ ಒಂದು 2ರಿಂದ 3 ಬಾರಿ ಆದರೂ ತೊಳಿಬೇಕು. ಹಾಗೆ ಹಡ್ಲಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಹಡ್ಲಕಾಯಲ್ಲಿ ಬೀಜ ಬರುತ್ತೆ ನೋಡಿ, ಅದು ಸ್ವಲ್ಪ ಬಲ್ತಿರಬೇಕು, ಅಂದರೆ ಅಲ್ಲಿಗೆ ಸಿಗಬೇಕು. ಆವಾಗ ಒಂಥರ ಕಟುಮ್ ಕಟುಮ್ ಅನ್ನೋ ಥರ ಸಿಗ್ತಾ ಇರುತ್ತೆ ಅಲ್ಲಿಗೆ, ಆವಾಗ ಟೇಸ್ಟ್ ಇರುತ್ತೆ. ಎಳೆದಾದರೆ ಅದು ಅಷ್ಟೊಂದು ಟೇಸ್ಟ್ ಇರಲ್ಲ, ಅದು ಸ್ವಲ್ಪ ಸಾಫ್ಟಾಗಿರುತ್ತೆ. ನನಗೆ ಸ್ವಲ್ಪ ಬಲ್ತಿದ್ರೆ ತುಂಬ ಇಷ್ಟ ತಿನ್ನೋದಕ್ಕೆ. ಒಬ್ಬೊಬ್ಬರು ಬೀಸಾಕ್ಬಿಡ್ತಾರೆ ಅದನ್ನು. ಅದೇನು ಬೀಸಾಕೋ ಅವಶ್ಯಕತೆ ಇಲ್ಲ, ನೀಟಾಗಿ ಅದನ್ನು ಬೀಜನ ತೆಗೆದಿಟ್ಕೊಂಡು ಮಾಡ್ಬೋದು, ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಅದನ್ನು ಕಟ್ ಮಾಡಬೇಕಾದ್ರೆ ಒಂದ್ಸರಿ ಕಟ್ ಮಾಡ್ತಿರಲ್ಲ, ಅವಾಗ ಒಂದ್ಸರಿ ನೀಟಾಗಿ ನೋಡಿ, ಯಾಕೆಂದರೆ ಅದರಲ್ಲಿ ಬಿಳಿ ಹುಳಗಳಿರುತ್ತೆ, ಕಾಣಿಸೋದೇ ಇಲ್ಲ ನಮಗೆ, ಆ ಥರ ಇರುತ್ತೆ. ಏಕೆಂದರೆ ಅದು ಸೀಡ್ಸ್ ಎಲ್ಲ ಇರುತ್ತಲ್ಲ, ಅದು ವೈಟ್ಗೆ ಇರೋದ್ರಿಂದ ಅದು ಕಾಣಿಸಲ್ಲ ನಮಗೆ. ಅದಕ್ಕೆ ನಾವೇನು ಮಾಡಿಬಿಡ್ತೀವಿ, ಹಾಗೆ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟಿರ್ತೀವಿ. ಸ್ವಲ್ಪ ನೋಡಿಬಿಟ್ಟು ಆಮೇಲೆ ಕಟ್ ಮಾಡಿಬಿಟ್ಟು ಹುಳ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಆಮೇಲೆ ಸಣ್ಣದಾಗಿ ಹಚ್ಕೊಳ್ಳಿ. ನಾನು ಸಾಂಬಾರು ಮಾಡ್ತಾಯಿಲ್ಲ ಇಲ್ಲಿ, ಸ್ವಲ್ಪ ಗ್ರೇವಿ ಥರ ಚಪಾತಿಗಾಗೋ ಥರ ಮಾಡ್ತಾಯಿದ್ದೀನಿ. ಸಾಂಬಾರಿಗಾದರೆ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿದ್ರೂ ನಡೆಯುತ್ತೆ. ಆದರೆ ನಾನು ಗ್ರೇವಿ ಮಾಡ್ತಿರೋದ್ರಿಂದ ಚಪಾತಿಗೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಇವಾಗ ಅದನ್ನು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟು ಕಡಲೆಬೇಳೆ ಮತ್ತು ಏನದು ಸೀಗಡಿ ಕಡಲೆ ಅದು ಹಡ್ಲಕಾಯಿ ಅದನ್ನೆಲ್ಲ ಒಂದೆರಡು ನಿಮಿಷ ಹುರ್ಕೊಂಡು ಆಮೇಲೆ ಅದು ರುಬ್ಕೊಂಡಿರುವಂಥ ಮಸಾಲೆ ಏನಿದೆ ಅದನ್ನು ಹಾಕ್ಬಿಟ್ಟು ಒಂದು ವಿಷಲು ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ನೋಡಿಕೊಂಡು ಒಂದು ವಿಷಲಿಗೆ ಅದು ಬೆಂದೋಗ್ಬಿಡುತ್ತೆ. ಸೀಗಡಿ ಏನಂದರೆ ನಾನು ಎಷ್ಟು ಸೀಗಡಿ ಹಾಕಿದ್ದೀನಿ, ಆದರೂ ಮೋಹನ್ ಮಾಮ ಹೇಳ್ತಾಯಿದ್ರು ಏನು ಸೀಗಡಿನೇ ಇಲ್ಲ ಅಲ್ಲಿ, ನೀನು ಎಷ್ಟು ಹಾಕಿದ್ಯಾ ಅಂತ. ಆದರೆ ಹಾಕಿದ್ದೀನಿ. ಸೀಗಡಿ ಯಾವ ಥರ ಇರಬೇಕು ನನ್ನ ಪ್ರಕಾರ ಅಂದರೆ ಹುಡುಕಿ ನಾವು ತಿನ್ನಬೇಕು ಸೀಗಡಿ ಎಲ್ಲಿದೆ ಅನ್ನೋ ಥರ. ಇವ್ರಿಗೆ ಆಗಲ್ಲ, ರಾಶಿ ರಾಶಿ ಥರ ಸಿಗಬೇಕು ಅವರಿಗೆ, ಆ ಥರ ಹೇಳ್ತಾಯಿದ್ರು. ಇವಾಗ ಗ್ರೇವಿನೂ ರೆಡಿಯಾಗಿದೆ. ಹಾಗೆ ಮೋಹನ್ ಮಾಮ ಚಪಾತಿ ತಿನ್ಕೊಂಡು ಹೋದರು. ಹಾಗೆ ನಾನಿಲ್ಲಿ ಚಪಾತಿ ಹಾಕ್ಕೊಂಡು ತಿಂತಾಯಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಸೀಗಡಿ ನೋಡಿ, ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇದೆ. ಆ ಥರ ಇದ್ರೇ ಟೇಸ್ಟ್ ಇರುತ್ತೆ. ತುಂಬ ಇದು ಹಾಕಿದಾಗ ಅದು ಅದದೇ ಸಿಗ್ತಾಯಿದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ ಚಪಾತಿನೂ ಕೂಡ ಮಾಡಿದ್ದೀನಿ. ಇವಾಗ ಬ್ಯಾಟಿಂಗ್ ಮಾಡೋ ಸಮಯ. ಓಕೆ, ಇಲ್ಲಿ ನೋಡಿ ಸುಂದ್ರಿರು ಆಟ ಆಡ್ತಿದ್ದಾರೆ. ಒಂದು ಬಾಲ್ ಇತ್ತು, ಸುಮಾರು ವರ್ಷದಿಂದ ಇದೆ, ಹಳೆ ಬೆಕ್ಕುಗಳಿತ್ತಲ್ಲ ಆವಾಗಿಂದ ಆ ಬಾಲ್ ಇಟ್ಟಿದ್ದೀನಿ. ಆ ಬೆಕ್ಕುಗಳು ಕೂಡ ಅದೇ ಬಾಲ್ ತೊಗೊಂಡು ಆಟ ಆಡ್ತಾಯಿತ್ತು. ಅದು ನಾನು ನೋಡಿದೆ, ಅದಕ್ಕೆ ಕೆಳಗಡೆ ಹಾಕಿದ್ದೀನಿ, ನೋಡೋಣ ಆಟ ಆಡುತ್ತಾ ಅಂತೇಳಿ. ತುಂಬ ಆಟ ಆಡ್ತಿತ್ತು ಆ ಬೆಕ್ಕುಗಳು. ಇದಕ್ಕೆ ಇನ್ನೂ ಅಭ್ಯಾಸ ಇಲ್ಲ, ಇವಾಗ ಹಾಕಿರೋದಲ್ವ. ಒಂದೆರಡು ದಿನ ಹೋದರೆ ನೀಟಾಗಿ ಆಟ ಆಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೋಫಾ ಎಲ್ಲ ಕೀಳೋದು ನೋಡಿ. ಒಂದೊಂದು ಸರಿ ಇದನ್ನೆಲ್ಲ ನೋಡ್ತಾ ಇದ್ರೆ ಖುಷಿ ಆಗುತ್ತೆ, ಅವೆಲ್ಲ ಆಟ ಆಡ್ತಾ ಇರೋದು. ಅದ್ರ ಬಾಲ ಇದು ಇಟ್ಕೊಂಡು ಎಳೆಯುತ್ತೆ, ಇದ್ರ ಬಾಲ ಅದು ಇಟ್ಕೊಂಡು ಎಳೆಯುತ್ತೆ. ಹತ್ರ ಹೋದರೆ ಎದುರ್ಕೊಳ್ಳೋದು ಭಯ. ಫುಲ್ ಎಲ್ಲ ಸೋಫಾ ಕೆಳಗಡೆ ಹೊಟ್ಟೋಗಿದೆ. ಹಾಂ, ಇಲ್ಲಿ ನೋಡಿ ಟ್ರೈಪಾಡ್ ಹತ್ರ ಹಿಂಗೆ ನಾಲ್ಕು ನೋಡಿ ಯಾವ ಥರ. ಗಮಡ ಆಯ್ ಗಮ್ಮಡ ಗಮ್ಮಡ. ಇವರಿಬ್ರು ಕೆಂಚಿ, ಆ ಕಡೆ ಫುಲ್ಲು ಕೆಂಚಿ, ಅದು ಫುಲ್ ಸ್ವಲ್ಪ ಕೆಂಚಿ ಕರ್ಗಿ ಅವಳು.
ಬೆಳಗ್ಗೆಯಿಂದ ಬಂದಿಲ್ಲ, ಇವಾಗ ಬಂದಿರೋದು. ಎದ್ದು ಅನ್ನ ಎಲ್ಲ ಕಲಸಿಟ್ಟಿದ್ದೀನಿ ಹೊರಗಡೆ. ಒಳಗಡೆ ಇಟ್ಟರೆ ಏನು ಅಂದರೆ ಇಲ್ಲೆಲ್ಲ ಈ ಥರ ಚೆಲ್ಲಿರ್ತಾರೆ, ತಿನ್ನಬೇಕಾದ್ರೆ ಅರ್ಧ ಕೆಳಗಡೆ ಎಲ್ಲ ಬಿದ್ದಿರುತ್ತೆ. ಅದಕ್ಕೆ ಹೊರಗಡೆ ಇಟ್ಟಿದ್ದೀನಿ. ನೈಟ್ ಟೈಮ್ ಮಾತ್ರ ಒಳಗಡೆ ಇಟ್ಟಿರ್ತೀನಿ, ಇಲ್ಲ ಅಂದರೆ ಎಲ್ಲ ಚೆಲ್ಲಿ ಹೊಸಿ ಆಟ ಆಡುತ್ತೆ ಇವೆಲ್ಲ. ನೋಡಿ, ನನ್ನ ಟ್ರೈಪಾಡ್ ಮೇಲೆ ಹಿಂಗೆ ಕಾಲಿಟ್ಕೊಂಡು, ಮತ್ತು ಅಲ್ಲಿ ಗ್ಲಾಸಲ್ಲಿ ಕಾಣುತ್ತಲ್ಲ ಅದೇ, ಅಂದರೆ ಬೆಕ್ಕು ಸೇಮ್ ಅದೇ ಅದ್ರ ಫೇಸ್ ಅಲ್ಲಿ ಕಾಣಿಸುತ್ತಲ್ಲ, ಅದರಿಂದ ಏನು ಮಾಡೋದು, ಅದು ಆ ಗ್ಲಾಸ್ ಹತ್ರ ನೆಗೆಯೋದು, ಆ ಥರ ಎಲ್ಲ ಮಾಡ್ತಾ ಇರತ್ತೆ. ಕಪಿ ಚೇಷ್ಟೆ, ಕಪಿಗಳೆಲ್ಲ ಅಷ್ಟೇ, ಚೇಷ್ಟೆ ಮಾತ್ರ ಅದೇ ಥರನೇ ಮಾಡೋದು. ಮರಿ ಕಪಿಗಳು ಮಾಡುತ್ತಲ್ಲ ಸೇಮ್ ಅದೇ ಥರ ಮಾಡೋದು. ಈಗ ಇವಳು ಸ್ಟಾರ್ಟ್ ಮಾಡೋದು. ಅದೆರಡು ಕೆಳಗಡೆ, ಅಲ್ಲೊಂದು ಇಲ್ಲೊಂದು ಇದೆ. ಹಾಂ, ಇವಳು ಓಡೇ ಬಿಟ್ಲು. ಟೈಮ್ ಬಂದು ಇವಾಗ 10:30 ಆಗ್ತಾಯಿದೆ, ಅಂದರೆ ಇನ್ನೂ 5 ಮಿನಿಟ್ಸ್ ಇದೆ. ನಾನಿಲ್ಲಿ ಒಂದು ಆನ್ಲೈನ್ ಶಾಪಿಂಗ್ ಮಾಡಿದ್ದೆ. ಏನಂದರೆ ಅದು ಕಾಲ್ಗೆಜ್ಜೆ, ಸಿಲ್ವರ್ ಕಲರಲ್ಲ, ಗೋಲ್ಡ್ ಕಲರಲ್ಲಿ ಬರುತ್ತೆ ಅಂದರೆ ಆ ಥರದ್ದು. ಫಸ್ಟು ನನ್ನ ಹತ್ರ ಇತ್ತು ಆ ಥರದ್ದು. ನೋಡಬೇಕಾದ್ರೆ ಅದೇ ಥರ ನಾನು ಅದನ್ನು ಯೂಸ್ ಮಾಡಿದ್ದೆ ಮೊದಲೊಂದು ಸರಿ. ಅದಕ್ಕೆ ನಾನು ಹಣೆಗೆ ಸ್ಟಿಕ್ಕರ್ ಹಾಕಿದ್ದೀನಿ. ಇದು ಅದು ಗೋಲ್ಡ್ ಕಲರಲ್ಲಿರೋದ್ರಿಂದ ನಿಮಗೆ ಕಾಣಿಸಲ್ಲ. ಓಕೆ, ಅದೇ ಥರದ್ದು ನಾನು ನೋಡಿದೆ, ಅದಕ್ಕೆ ಚೆನ್ನಾಗಿತ್ತು ಅದು, ತುಂಬ ಬಾಳಿಕೆ ಬಂದಿತ್ತು. ಅಂದರೆ ನನ್ನ ಹತ್ರ ಬೆಳ್ಳಿದು ಇದೆ ಕಾಲ್ಗೆಜ್ಜೆ, ಆದರೆ ಅದು ತುಂಬ ಡಿಸೈನ್ ಇರೋದೆಲ್ಲ ತೊಗೊಬಿಟ್ಟೆ. ಯಾವ ಥರ ಅಂದರೆ ತೋರಿಸ್ತೀನಿ. ಫಸ್ಟು ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ, ಯಾವ ಥರ ಇದೆ ಅಂತ. ಒಂದೊಂದು ಚೆನ್ನಾಗಿ ಬರುತ್ತೆ, ಒಂದೊಂದು ಚೆನ್ನಾಗಿ ಬರೋದೇ ಇಲ್ಲ. ನೋಡಿ ಯಾವ ಥರ ಎಲ್ಲ ಡಬ್ಬ ಎಲ್ಲ ಒಡೆದು ಎಲ್ಲ ಇದಾಗಿದೆ. ಇಷ್ಟು ಡಬ್ಬಕ್ಕೆ ನೋಡಿ, ಇದಿರೋದು ಇಷ್ಟೇ ಇಷ್ಟು ದಪ್ಪ, ಅದಕ್ಕೆ ಇಷ್ಟು ದಪ್ಪ ಬಾಕ್ಸು. ನಾವೇನೋ ಒಂದು ಸರಿ ಏನಾಗಿತ್ತು, ಟ್ರೈಪಾಡ್ ತರಿಸಿದ್ನಲ್ಲ, ಆ ಟ್ರೈಪಾಡ್ ಅಷ್ಟೇ ಇಷ್ಟು ಅಗಲ ಇದೆ ಅಂದರೆ ಲ್ಯಾಪ್ಟಾಪ್ ಇದೆಯಲ್ಲ, ಲ್ಯಾಪ್ಟಾಪ್ಗಿನ್ನ ದೊಡ್ಡದಿದೆ ಅದು. ನನಗೆ ತಲೆ ಕೆಟ್ಟ, ಏನಪ್ಪ ಟ್ರೈಪಾಡ್ಗೆ ಇಷ್ಟು ದೊಡ್ಡದು ಪ್ಯಾಕಿಂಗ್ ಮಾಡಿದಾರಲ್ಲ ಅಂತ ಹೇಳಿ ನೋಡೋದು, ಇಷ್ಟು ಚಿಕ್ಕ ಬಾಕ್ಸಿಗೆ ಇಷ್ಟು ದೊಡ್ಡ ಬಾಕ್ಸು.
ನೋಡಿ, ಇದೆ ತೊಗೊಂಡಿರೋದು, ಚೆನ್ನಾಗಿದೆ. ನನಗೇನಾದ್ರು ದೊಡ್ಡ ಸೈಜ್ ಆಗ್ಬೋದೇನೋ ಅಂತ ಅನ್ನಿಸ್ತಾ ಉಂಟು. ಅಂದರೆ ಇದರಲ್ಲಿ ಸೈಜ್ ಇರಲಿಲ್ಲ, ಫ್ರೀ ಸೈಜ್ ಅಷ್ಟೇ ಇದ್ದಿದ್ದು. ಒಂದೊಂದು ಗೆಜ್ಜೆಯಲ್ಲಿ ಏನಂದರೆ ಸೈಜ್ ಎಲ್ಲ ಇರುತ್ತೆ, ಅಂದರೆ ಏನು ಸೈಜ್ ಬೇಕು ಆ ಸೈಜ್ಗೆಲ್ಲ ಸಿಗುತ್ತೆ. ಈಗ ನಾವು ಬ್ಯಾಂಗಲ್ಸ್ ಎಲ್ಲ ತೊಗೊಂಡ್ರೆ ಸೈಜ್ಗಳು ಸಿಗುತ್ತಲ್ಲ, 2 2 2 4 ಆ ಥರ. ಇದರಲ್ಲೂ ಒಂದೊಂದರಲ್ಲಿ ಆಗಿರುತ್ತೆ, ಒಂದೊಂದರಲ್ಲಿ. ಇದರಲ್ಲಿ ಸೈಜೇ ಇರಲಿಲ್ಲ, ಫ್ರೀ ಸೈಜ್ ಅಂತ ಇತ್ತು, ಅದಕ್ಕೆ ಇದನ್ನು ಹಾಕಿದ್ದೀನಿ. ಸೇಮ್ ಇದೇ ಥರ ಗೆಜ್ಜೆ ಇತ್ತು ನನ್ನ ಹತ್ರ, ಅದಕ್ಕೆ ಅದನ್ನೇ ತರಿಸಿದ್ದೀನಿ. ತುಂಬ ಬಾಳಿಕೆ ಬಂದಿತ್ತು ಈ ಥರದ್ದು. ತುಂಬ ನನ್ನ ಹತ್ರ ಹೇಳ್ದೆ ಈಗ ತಾನೇ ಬೆಳ್ಳಿದಿದೆ, ಯಾವಾಗಲಾದ್ರೂ ತೋರಿಸ್ತೀನಿ. ಬೆಳ್ಳಿದೇನೆಂದರೆ ಈ ಥರ ಇದೆಯಾ, ಸಿಂಪಲ್ ಆಗಿದೆ ಇದು ಪಟ್ಟಿ. ಈ ಡಿಸೈನ್ ಇದೆ ನೋಡಿ ಇಲ್ಲಿ ಕೆಳಗಡೆ, ಹೀಗೆ ಹೀಗೆ, ಮತ್ತು ಅದಕ್ಕೊಂದು ಗೆಜ್ಜೆ. ಅದೇನಾಗುತ್ತೆ, ಈ ಗೆಜ್ಜೆ ಎಲ್ಲ ಉದ್ರೋಗ್ಬಿಡುತ್ತೆ. ಈ ಥರ ಗೆಜ್ಜೆ ಎಲ್ಲ ಉದ್ರೋದಾಗ ಈ ಕೊಂಡಿ ಬರುತ್ತೆ ನೋಡಿ, ಅದೆಲ್ಲ ಏನಾಗುತ್ತೆ ಕಾಲಿಗೆ ಚುಚ್ಚುತ್ತಾ ಬರುತ್ತೆ. ಅದರಿಂದ ನಾನು ಅದನ್ನ ಯೂಸೇ ಮಾಡಿಲ್ಲ, ಹಾಗೇ ಬಿಟ್ಬಿಟ್ಟಿದ್ದೀನಿ, ಇಟ್ಟಿದ್ದೀನಿ ಮನೇಲಿ. ಓಕೆ, ಚೆನ್ನಾಗಿದೆ ಪ್ರಾಡಕ್ಟು. ದೊಡ್ಡದಾಗುತ್ತಾ ಚಿಕ್ಕದಾಗುತ್ತಾ ಅಂತ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ದೊಡ್ಡದಾಗುತ್ತಾ ಏನು ಅಂತ ಹೇಳಿ. ನನ್ನ ಪ್ರಕಾರ ದೊಡ್ಡದು ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಎಲ್ಲ ಮುಗೀತು, ಅದಕ್ಕೆ ಟೊಮೆಟೊ ಹಣ್ಣು ತಗೊಂಡು ಫೇಸಿಗೆ ಮಸಾಜ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಫ್ರೀಯಾಗಿದ್ದಾಗ ಈ ರೀತಿಯಾಗಿ ಮಸಾಜ್ ಮಾಡಿ. ಹಾಗೆ ನಮ್ಮ ಬೆಕ್ಕು ಹೊರಗಡೆ ಕಿರ್ಚ್ಕೊತಾ ಇದೆ. ಏನಕ್ಕೆ ಅಂದರೆ ಬೆಕ್ಕಿನ ಮರಿಯೆಲ್ಲ ಕೆಳಗಡೆ ಹೊರ್ಟೋಗಿದೆ. ಸಂಪಿದೆ ನೋಡಿ, ಅಲ್ಲಿಂದ ಕಾಂಪೌಂಡ್ ಬೇರೆ ಬಿದ್ದೋಗಿದ್ದಿಲ್ಲ, ಅಲ್ಲಿ ಹೊರ್ಟೋಗಿದೆ. ಈಗ ನಾಯಿ ಬಂದರೆ ಏನಾದರೂ ಆ ಕಡೆಯಿಂದ ಏನಾದರೂ ಓಡಾಡ್ತಾ ಇರುತ್ತಲ್ಲ, ಅದೇನಾದರೂ ಬಂದರೆ ಹಿಡಿಯುತ್ತೆ ನನ್ನ ಬೆಕ್ಕನ್ನ. ನಾನು ಹಿಡ್ಕೊಳಕ್ಕೆ ಹೋದರೆ ಸಿಗಲ್ಲ ನನಗೆ ಬೆಕ್ಕುಗಳು, ಮೇಲೇನೂ ಬರ್ತಿಲ್ಲ. ಇದು ಅಮ್ಮ ಇಲ್ಲಿ ನಿಂತ್ಕೊಂಡು ಕಿರ್ಚ್ತಾ ಇದೆ ಬಾ ಬಾ ಅಂತನೋ ಏನೋ ಗೊತ್ತಿಲ್ಲ, ಅದು ಬರ್ತಾನೆ ಇಲ್ಲ. ಎಲ್ಲರಿಗೂ ಏನೋ ಒಂಥರ ಫ್ರೀ ಆದಂಗೆ ಆಗ್ಬಿಟ್ಟು ಕೆಳಗಡೆ ಹೋಗ್ಬಿಟ್ಟು ಫುಲ್ಲು ಕುಣಿತಾ ಇದೆ. ಅವು ನಾಲ್ಕು ಕೂಡ ಕೆಳಗಡೆನೇ ಇದೆ, ಬರ್ತಾನೆ ಇಲ್ಲ. ಇದು ಮಾತ್ರ ಮೇಲೆ ಬಂದು ಕಿರ್ಚ್ತಾ ಇದೆ ಬಾ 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 ಅಂತೇಳಿ, ಅದು ಮಾತ್ರ ಯಾವುದೂ ಬರ್ತಾನೆ ಇಲ್ಲ. ನನಗೆ ನಾಯಿದು ಭಯ, ಆಟ ಆಡಲಿ ಅದು, ನಾಯಿ ಬಂದು ಹಿಡಿಯುತ್ತೆ ಅಂತ ಭಯ ಅಷ್ಟೆ. ಎಲ್ಲ ಸ್ಟಿಕ್ಕರ್ ಎದ್ದು ಬಿಡ್ತಲ್ಲಪ್ಪ. ಹಾಂ, ಓಕೆ, ಟೊಮೆಟೊ ಹಣ್ಣಿಗೆ ಸ್ವಲ್ಪ ಸಕ್ಕರೆ ಪುಡಿ ಇದ್ದರೆ ಸಕ್ಕರೆ ಹಾಕ್ಬೇಡಿ. ಅದು ಏನಂದರೆ ದಪ್ಪ ದಪ್ಪ ಅರಳಿರುತ್ತಲ್ಲ, ಏನಾಗುತ್ತೆ ಮುಖ ಕುಯ್ಯುತ್ತಲ್ಲ ಆ ಥರ ಆಗುತ್ತೆ, ಒಂಥರ ಹುರಿಯುತ್ತೆ ಮುಖ ಮೇಲೆ. ಅದರಿಂದ ನೀವು ಸಕ್ಕರೆ ಪೌಡರ್ ಸಿಗುತ್ತೆ ನೋಡಿ, ಅದಿದ್ದರೆ ಬೇಕಾದರೆ ಸ್ವಲ್ಪ ಟೊಮೆಟೊ ಮೇಲೆ ಉದುರಿಸ್ಕೊಂಡು ಮಸಾಜ್ ಮಾಡ್ಬೋದು. ಇಲ್ಲಾಂದರೆ ಬೇಕು ಅಂದರೆ ನೀವು ಸಾಲ್ಟ್ ಹಾಕ್ಕೋಬೋದು ಸ್ವಲ್ಪ ಲೈಟಾಗಿ. ನಾವೀಗ ಕಲ್ಲಂಗಡಿ ಹಣ್ಣಿಗೆಲ್ಲ ಸ್ವಲ್ಪ ಸಾಲ್ಟೆಲ್ಲ ಉದುರಿಸ್ಕೊಳ್ತೀವಲ್ಲ, ಆ ಥರ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದೆರಡು ನಿಮಿಷ ಮಸಾಜ್ ಮಾಡಿಬಿಟ್ಟು ಮುಖ ತೊಳೆದ್ಬಿಡಿ, ಬಿಡಬೇಡಿ. ಈ ಥರ ಮಾಡಿದ್ರೆ ಮಸಾಜ್ ಮಾಡಿಬಿಟ್ಟು ಹಾಗೆ ಬಿಟ್ಟು ನಡೆಯುತ್ತೆ. ಉಪ್ಪೆಲ್ಲ ಹಾಕಿದರೆ ಮಸಾಜ್ ಮಾಡಿಬಿಟ್ಟು ಒಂದೆರಡು ನಿಮಿಷ, ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಮಾಡಿಬಿಟ್ಟು ಮುಖನ ಅಲ್ಲೇ ತೊಳೆದ್ಬಿಡಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ ಗೆಜ್ಜೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಸೈಜು ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ದಿನ ಇರಲಿ. ಚೆನ್ನಾಗಿದೆ ಮಾತ್ರ, ನೋಡ್ತಾ ಇರ್ಬೋದು, ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಆದರೆ ಒಂದು ಸ್ವಲ್ಪ ದಿನ ಹಾಕ್ಕೊಳ್ಳೋಣ, ಇನ್ನು 1 ಇಂಚು ಕಡಿಮೆ ಇದ್ದಿದ್ದರೆ ಓಕೆ, ಚೆನ್ನಾಗಿರ್ತಿತ್ತು. ಫುಲ್ಲು ದೊಡ್ಡದು ಅಂತ ಅನ್ನಿಸ್ತಾ ಇದೆ, ಕರೆಕ್ಟ್ ಇದೆ, ಆದರೆ ನನಗೆ ಏನೋ ಆ ಥರ ಅನ್ನಿಸ್ತಾ ಇದೆ. ಅದಕ್ಕೆ ಸ್ವಲ್ಪ ದಿನ ಹಾಕ್ಕೊಂಡು ಆಮೇಲೆ ಏನಂದರೆ ನನಗೆ ಈ ಥರ ಗೋಲ್ಡ್ ಇದೆಯಲ್ಲ, ಈ ಥರ ಗೋಲ್ಡ್ ಕಲರು, ಈ ಕಲರ್ ಹೋಗಲ್ಲ ಬೇಗ, ಹಾಗೇ ಇರುತ್ತೆ ಚೆನ್ನಾಗಿ. ಅಂದರೆ ಒಬ್ಬೊಬ್ರಿಗೆ ಏನಂದರೆ ಕಲ್ಲರೆಲ್ಲ ಹೋಗ್ಬಿಡುತ್ತೆ, ನನಗೆ ಕಲ್ಲರ್ ಹೋಗಲ್ಲ. ಹಾಗೆ ಈ ಗೆಜ್ಜೆ ಇದೆಯಲ್ಲ, ಇದನ್ನು ತೆಗೆದುಬಿಡ್ತೀನಿ, ಇದೇನು ಸೌಂಡೆಲ್ಲ ಏನೂ ಆಗಲ್ಲ, ಅದರಿಂದ ಇದು ತೆಗೆದುಬಿಡ್ತೀನಿ. ಮತ್ತು ಈ ದಾರ ಬೇರೆದು ಕಟ್ಟಬೇಕು, ಸ್ವಲ್ಪ ಲೂಸ್ ಇದೆ ಅದು, ಬೇರೆದು ಕಟ್ಟಬೇಕು. ಓಕೆ, ಚೆನ್ನಾಗಿದೆ. ಒಂದ್ಸರಿ ಹೀಗೆ ಮಾರ್ಕೆಟ್ಗೆ ಹೋದಾಗ ಇದೇ ಥರ ತೊಗೊಂಡಿದ್ದೆ, ಅದು ಬರೀ 80 ರುಪೀಸ್ ಅಷ್ಟೆ, ಇದು 170. ಓಕೆ, ಇರಲಿ, ಸ್ವಲ್ಪ ದಿನ ಯೂಸ್ ಮಾಡೋಣ. ಅಂದರೆ ಗೆಜ್ಜೆ ಹಾಕಿರ್ಲಿಲ್ವಲ್ಲ, ಇವಾಗ ಗೆಜ್ಜೆ ಹಾಕ್ಕೊಂಡಿರೋದಕ್ಕೆ ಏನೋ ಒಂಥರ ಡಿಫ್ರೆಂಟ್ ಅಂತ ಅನಿಸ್ತಾ ಇದೆ. ಗೆಜ್ಜೆ ಹಾಕಿರೋದಕ್ಕೂ ಹಾಕಿಲ್ಲದೆ ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.